ಸ್ನೇಹಿತರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? Prerana Vahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಿರುವ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲಿಗಾದರೂ ಸರ್ಕಾರಿ ಬಸ್ಸಿನಲ್ಲಿ ಪ್ರಯಾಣ ಮಾಡಬೇಕು ಎಂದರೆ ಎಂತಹವರ ಕಣ್ಣಲ್ಲೂ ನೀರು ಬರುವುದೊಂದೇ ಬಾಕಿ. ಮಹಿಳೆಯರಿಗಾಗಿ ಇರುವ ಶಕ್ತಿ ಯೋಜನೆಯಿಂದಾಗಿ ಎಷ್ಟೋ ಜನರಿಗೆ ಪ್ರಯಾಣ ಅಂದ್ರೇನೆ ಭಯ ಹುಟ್ಟೋ ಹಾಗಾಗಿದೆ. ನಮ್ಮ ರಾಜಕೀಯದ ಮುಖ್ಯ ಗಣ್ಯರು ಒಮ್ಮೆಯಾದರೂ ಸರ್ಕಾರಿ ಬಸ್ಸಿನಲ್ಲಿ ಪ್ರಯಾಣ ಮಾಡಿದರೆ ಬಹುಶಃ ಉಚಿತ ಬಸ್ಸಿನಿಂದ ಜನಸಾಮಾನ್ಯರಿಗಾಗುತ್ತಿರುವ ನೋವುಗಳು ಸ್ವಲ್ಪವಾದರೂ ಅರಿವಾದರೂ ಆಗಬಹುದು. ಈಗಿನ ಪರಿಸ್ಥಿತಿಯಲ್ಲಿ ಸರ್ಕಾರಿ ಬಸ್ಸುಗಳನ್ನು ಹತ್ತುವುದು ಖಂಡಿತ ದೊಡ್ಡ ಸಾಧನೆಯೇ ಬಿಡಿ. ಬಸ್ಸು ಹತ್ತಿದ ಮೇಲೆ ಕುಳಿತುಕೊಳ್ಳಲು ಸೀಟೇನಾದರೂ ಸಿಕ್ಕರೆ ನನ್ನ ಪ್ರಕಾರ ಅದೇ ಸ್ವರ್ಗ. ಕುಳಿತುಕೊಳ್ಳಲು ಸೀಟು ಸಿಗದಿದ್ದರೆ ಅದೇ ನಿಜವಾದ ನರಕ. ಎಷ್ಟೋ ಗಂಡಸರಂತೂ ಈ ಶಕ್ತಿ ಯೋಜನೆ ಮಾಡಿದವರಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಪ್ರಯಾಣ ದರ ಉಚಿತ ಇರುವುದರಿಂದ ಬಸ್ಸುಗಳಲ್ಲಿ ಅತಿಯಾದ ನೂಕುನುಗ್ಗಲು ಸಹಜವಾಗಿಯೇ ಇರುತ್ತದೆ. ಹೀಗೆ ಪ್ರಯಾಣಿಸುತ್ತಿರುವಾಗ ನನ್ನ ಗಮನಕ್ಕೆ ಬಂದ ಮೂರು ವಿಭಿನ್ನ ಮನಸ್ಥಿತಿಯುಳ್ಳ ಸನ್ನಿವೇಶಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಬಯಸುತ್ತೇನೆ. ಮೊದಲನೆಯದು, ಸಿಟಿ ಬಸ್ಸಿನಲ್ಲಿ ಒಮ್ಮೆ ಪ್ರಯಾಣಿಸುತ್ತಿದ್ದಾಗ ನನಗಿಂತ ಸ್ವಲ್ಪ ದೂರದಲ್ಲಿ ಒಬ್ಬ ಮಹಿಳೆ ಬ್ಯಾಗ್ ಹಿಡಿದುಕೊಂಡು ನಿಂತಿದ್ರು. ಸಿಟಿ ಬಸ್ಸಿನಲ್ಲಿ ಬ್ಯಾಗ್ಗಳನ್ನು ಇಡೋದಿಕ್ಕೆ ಅಂತ ನಿಗದಿತ ಜಾಗ ಏನೂ ಇರೋದಿಲ್ಲ. ತುಂಬ ನೂಕುನುಗ್ಗಲು ಇತ್ತು. ಸ್ವಲ್ಪ ದೂರ ಹೋದ ಮೇಲೆ ಆ ನಿಂತಿದ್ದ ಮಹಿಳೆಗೆ ಸುಸ್ತಾದಂತೆ ಅನಿಸಿರಬೇಕು. ಸ್ವಲ್ಪ ನೀರು ಕುಡಿಯುವುದಕ್ಕೋಸ್ಕರ ಪಕ್ಕದಲ್ಲಿ ಸೀಟಿನ ಮೇಲೆ ಕೂತಿದ್ದ ವಿದ್ಯಾವಂತ ಮಹಿಳೆಗೆ ನೀರು ಕುಡಿಬೇಕು, ಸ್ವಲ್ಪ ಬ್ಯಾಗ್ ಹಿಡ್ಕೊಳ್ಳವ ಅಂತ ಕೇಳಿದ್ರೂ ಅಷ್ಟೇ. ಯಪ್ಪ, ಆ ವಿದ್ಯಾವಂತೆ ಮಹಿಳೆ ರಪ್ಪನೆ ಆ ಕಡೆ ಮುಖ ಮಾಡಿ ಕೂತು ಬಿಟ್ರು. ಇವರ ಪಕ್ಕದಲ್ಲೇ ನಿಂತಿದ್ದ ಇನ್ನೊಬ್ಬ ಸಾಮಾನ್ಯ ಮಹಿಳೆ, ಕೊಡಿ ಬ್ಯಾಗ್ ಹಿಡಿದುಕೊಳ್ತೇನೆ, ನೀವು ಆರಾಮಾಗಿ ನೀರು ಕುಡಿಯಿರಿ ಎಂದರು. ಈ ಸಾಮಾನ್ಯ ಮಹಿಳೆಗಿದ್ದ ಸೌಜನ್ಯತೆ ವಿದ್ಯಾವಂತ ಮಹಿಳೆಯಲ್ಲಿ ಇರಲಿಲ್ಲ. ವಿದ್ಯಾವಂತೆ ಮಹಿಳೆಯ ಬಗ್ಗೆ ಸಹಜವಾಗಿ ಮನಸ್ಸಿನಲ್ಲಿ ಎಂಥವರಿಗಾದರೂ ಅನಿಸುವುದುಂಟು, ಈ ಮಹಿಳೆಯೇ ಹೀಗೆ, ಇನ್ನು ಇವರ ಮಕ್ಕಳು ಇನ್ನೇಗೋ. ತನ್ನಲ್ಲಿಯೇ ಸೌಜನ್ಯತೆ ಸಂಸ್ಕಾರ ಇಲ್ಲದವರು ಇನ್ನು ತನ್ನ ಮಕ್ಕಳಿಗೆ ಇನ್ನೇನು ಕಲಿಸಿಯಾರು? ಮೊದಲು ದೊಡ್ಡವರಾದ ನಾವು ಸಂಸ್ಕಾರವನ್ನು ಕಲಿತು ನಮ್ಮ ಮಕ್ಕಳನ್ನು ಸಂಸ್ಕಾರಯುತವನ್ನಾಗಿ ಮಾಡೋಣ. ಇನ್ನು ಎರಡನೆಯದು, ಚಿಕ್ಕ ಚಿಕ್ಕ ಮಕ್ಕಳಿಂದ ದೊಡ್ಡವರಾದ ನಾವುಗಳು ಕಲಿಯೋದು ಬಹಳ ಇರ್ತದೆ. ಒಮ್ಮೆ ಬೆಂಗಳೂರಿನಿಂದ ನಮ್ಮ ಊರಿನ ಕಡೆಗೆ ಹೋಗುವಾಗ ಬಸ್ಸಿನಲ್ಲಿ ನಡೆದ ಘಟನೆ ಇದು. ನನ್ನ ಮುಂದಿನ ಸೀಟಿನಲ್ಲಿ ಒಬ್ಬ ಚಿಕ್ಕ ಹುಡುಗ ಮತ್ತು ಅವನ ಪಕ್ಕದಲ್ಲಿ ಒಬ್ಬರು ವಯಸ್ಸಾದವರು ಕೂತಿದ್ರು. ನನ್ನ ಪಕ್ಕ ಕೂತಿದ್ದವರು ಎರಡು ಬಾರಿ ವಿಂಡೋ ಗ್ಲಾಸನ್ನು ಓಪನ್ ಮಾಡಿದಾಗಲೂ ಆ ಹುಡುಗ ಏನೂ ಹೇಳದೆ ಕ್ಲೋಸ್ ಮಾಡ್ತಿದ್ದ. ನಾ ಅಂದ್ಕೊಂಡೆ ಆ ಹುಡುಗನಿಗೆ ಚಳಿ ಆಗ್ತಿರ್ಬೇಕು, ಅದಕ್ಕೆ ಕ್ಲೋಸ್ ಮಾಡ್ತಿದ್ದಾನೆ ಅಂತ.
ಯಡಿಯೂರು ಬಳಿ ಊಟಕ್ಕೆಂದು ಬಸ್ಸನ್ನು ನಿಲ್ಲಿಸಲಾಗಿತ್ತು. ನನ್ನ ಪಕ್ಕದಲ್ಲಿದ್ದವರು ಮತ್ತೆ ವಿಂಡೋ ಗ್ಲಾಸನ್ನು ಓಪನ್ ಮಾಡಿ ಕೂತಿದ್ರು. ಊಟಕ್ಕೆ ಹೋಗಿದ್ದ ಆ ಹುಡುಗ ಬರುತ್ತಿದ್ದವನೇ ವಿಂಡೋ ಗ್ಲಾಸನ್ನು ಕ್ಲೋಸ್ ಮಾಡಲು ಮುಂದಾದ. ನನ್ನ ಪಕ್ಕದಲ್ಲಿದ್ದ ವ್ಯಕ್ತಿಗೆ ಮೋಸ್ಟ್ಲಿ ಕೋಪ ಬಂದಂಗೆ ಆಯಿತು ಅನಿಸುತ್ತೆ. ಹಾಗಾಗಿ ಆ ಹುಡುಗನನ್ನು ನಾನು ಸಹಜವಾಗಿಯೇ ಕೇಳಿದೆ, ಏನಕ್ಕೆ ಪುಟ ನೀನು ವಿಂಡೋನ ಕ್ಲೋಸ್ ಮಾಡ್ತಾ ಇದ್ದೀಯಾ ಅಂತ. ಆ ಹುಡುಗನ ಬಾಯಲ್ಲಿ ಬಂದ ಉತ್ತರ ಕೇಳಿ ಒಂದು ಕ್ಷಣ ನಾನೂ ಕೂಡ ಸ್ತಬ್ಧಳಾದೆ. ಆ ಹುಡುಗನ ಉತ್ತರ ಹೀಗಿತ್ತು: ನನ್ನ ಪಕ್ಕದಲ್ಲಿ ಯಾರೋ ಒಬ್ಬರು ವಯಸ್ಸಾದವರು ಕೂತಿದ್ದಾರೆ, ಅವರನ್ನು ನೋಡಿದರೆ ಹುಷಾರಿಲ್ಲ ಅನ್ನಿಸ್ತಿದೆ, ಅವರಿಗೆ ತೊಂದರೆ ಆಗಬಾರದು ಅಂತ ವಿಂಡೋ ಕ್ಲೋಸ್ ಮಾಡ್ತಿದ್ದೆ ಅಂದ. ಆ ಚಿಕ್ಕ ಹುಡುಗನ ಮನಸ್ಥಿತಿ ಕಂಡು ಈ ವಯಸ್ಸಿಗೆ ಇಷ್ಟೊಂದು ಒಳ್ಳೆಯ ಸಂಸ್ಕಾರ ಕಾಳಜಿ ಬಂದಿದೆ ಅಂದರೆ ಇನ್ನು ಅವರ ತಂದೆ ತಾಯಿಯಲ್ಲಿ ಇನ್ನೆಷ್ಟು ಸಂಸ್ಕಾರ ಇರಬೇಕು ಎನಿಸಿತು. ಒಮ್ಮೆ ನಾನು ಸೀಟಿನಿಂದ ಎದ್ದು ಆ ಹುಡುಗನ ತಂದೆಯ ತಾಯಿಯ ಮುಖವನ್ನು ನೋಡಿದೆ. ಮನಸ್ಸಿಗೆ ಆನಂದವಾಯಿತು. ಕಾರಣವೇನೆಂದರೆ ಭೂಮಿಯ ಮೇಲೆ ಇನ್ನೂ ಒಳ್ಳೆತನ ಉಳಿದಿದೆ ಅಂತ. ಇದನ್ನೇ ನಾನು ನನ್ನ ಎರಡನೇ ವಿಡಿಯೋದಲ್ಲಿ ಹೇಳಿರೋದು. ದೊಡ್ಡವರಾದ ನಾವು ಮೊದಲು ಸಂಸ್ಕಾರ ಕಲಿತರೆ ಮಕ್ಕಳಿಗೆ ಹೇಳಿಕೊಡುವ ಅಗತ್ಯವೇ ಇರುವುದಿಲ್ಲ ಅಂತ. ಇನ್ನು ಮೂರನೇ ಮನಸ್ಥಿತಿ ನೋಡೋಣ ಬನ್ನಿ. ಈ ಘಟನೆ ಕೆಲವರಿಗೆ ವಿಚಿತ್ರ ಎನಿಸಬಹುದು, ಇನ್ನೂ ಕೆಲವರಿಗೆ ಇದೇನು ಮಹಾ ಎನಿಸಬಹುದು. ನನ್ನ ಪ್ರಕಾರ ಈ ಸನ್ನಿವೇಶ ಏನಕ್ಕೆ ವಿಭಿನ್ನ ಅಂದರೆ, ನಾವು ಕೆಲವು ಸಂದರ್ಭಗಳಲ್ಲಿ ಕೆಲವೊಂದು ಧರ್ಮದ ಜನರಿಗೆ ಇವರಲ್ಲಿ ಮನುಷ್ಯತ್ವ ಕಡಿಮೆ ಇರಬಹುದು, ಸ್ವಲ್ಪ ಒಳ್ಳೆತನ ಕೂಡ ಕಡಿಮೆ ಇರಬಹುದು ಎಂದೆಲ್ಲ ಬಿಂಬಿಸಿಕೊಂಡಿರುತ್ತೇವೆ. ಹಾಗಾಗಿ ಈ ಸನ್ನಿವೇಶ ನನಗೆ ವಿಭಿನ್ನ ಅನಿಸಿತು. ಶಕ್ತಿ ಯೋಜನೆ ಪ್ರಾರಂಭ ಆದಾಗಿನಿಂದ ಯಾರೊಬ್ಬರೂ ಸೀಟು ಬಿಟ್ಟುಕೊಡಿ ಎಂದು ಕೇಳುವ ಸಂದರ್ಭಗಳೂ ಇಲ್ಲ. ಒಂದು ವೇಳೆ ಕೇಳಿದರೂ ಯಾರೂ ಬಿಟ್ಟುಕೊಡುವ ಮಾತೇ ಇಲ್ಲ ಬಿಡಿ. ಅಂತಹದರಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ಸೀಟಿನಲ್ಲಿ ಕೂತಿದ್ರು. ಬಸ್ಸು ಮಾಮೂಲಿಯಂತೆ ಜನಜಂಗುಳಿಯಿಂದ ಕೂಡಿತ್ತು. ವಯಸ್ಸಾದ ಹಿಂದೂ ವ್ಯಕ್ತಿಯೊಬ್ಬರು ಆ ಮುಸ್ಲಿಂ ಮಹಿಳೆಯನ್ನು ಕೇಳಿದರು, ನನಗೆ ಸೀಟು ಬಿಟ್ಟು ಕೊಡ್ತೀಯೇನಮ್ಮ ಅಂತ. ಆ ಮುಸ್ಲಿಂ ಮಹಿಳೆ ಏನೂ ಮರು ಮಾತನಾಡದೆ ವಯಸ್ಸಾದ ಹಿಂದೂ ವ್ಯಕ್ತಿಗೆ ಸೀಟನ್ನು ಬಿಟ್ಟುಕೊಟ್ಟು ಆಕೆ ನಿಂತುಕೊಂಡ್ರು. ಈ ಘಟನೆಯನ್ನು ನೋಡಿದ ಬಳಿಕ ಅನಿಸಿತ್ತು ಇಷ್ಟೇ, ಒಳ್ಳೆತನ ಕೆಟ್ಟತನ ಎನ್ನುವುದು ಧರ್ಮಗಳಲ್ಲಿಲ್ಲ. ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ. ಒಳ್ಳೆತನ ಮತ್ತು ಕೆಟ್ಟತನ ಎಂಬುದು ನಮ್ಮ ನಮ್ಮ ಮನಸ್ಥಿತಿಗನುಸಾರವಾಗಿ ಬಂದದ್ದು. ಗಾಳಿಗಾಗಲಿ, ಭೂಮಿಗಾಗಲಿ, ನೀರಿಗಾಗಲಿ, ಬೆಳಕಿಗಾಗಲಿ ಇಲ್ಲದ ಧರ್ಮಗಳು ಮತ್ತು ಜಾತಿಗಳು ಮನುಷ್ಯರಿಗೆ ಮಾತ್ರ ಬೇಕು. ನಾವೆಲ್ಲರೂ ಭಾರತೀಯರು. ಸಾಧ್ಯವಾದಷ್ಟು ಮಾನವ ಧರ್ಮಕ್ಕೆ ಬೆಲೆ ಕೊಡುತ್ತಾ, ಮನುಷ್ಯತ್ವದಿಂದ ಜೀವಿಸುತ್ತಾ, ನಮ್ಮ ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಮಾನವೀಯತೆ ಮೆರೆಯೋಣ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.